ವಾವ್ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತೊಂದು ಬುಗುಡಿ ಸೆಟ್ಟನ್ನು ತೊಗೊಂಬಂದಿನಿ. ಎಷ್ಟು ಚೆನ್ನಾಗಿದೆ! ಬುಗುಡಿ ಕಮ್ ಇಯರಿಂಗ್ಸ್ ಅಂತ ಹೇಳ್ಬೋದು. ತುಂಬ ಅಂದರೆ ತುಂಬ ಯುನಿಕ್ ಆಗಿರುವಂಥ ಸೆಟ್ ಅಂತ ಹೇಳ್ಬೋದು. ನೋಡಿ, ಸ್ಟೋನ್ ನೋಡ್ತಾ ಇದ್ದೀರಲ್ಲ, ಎಷ್ಟು ಸ್ಟೋನನ್ನು ಹಾಕಿದ್ದಾರೆ ಅಂತ. ಇಲ್ಲಿ ನೋಡಿ, ನಮ್ಮ ಹುಡುಗಿ ತೋರಿಸ್ತಾಳೆ ಇದರಲ್ಲಿ ಹೇಗೆ ಇದೆ ಅಂತ. ನೋಡಿ ಹೆಂಗಿದೆ ಅಂತ. ಸ್ಟೋನ್ ನೋಡಿ ಎಷ್ಟು ಚೆನ್ನಾಗಿದೆ. ಸುತ್ತಲೂ ರೌಂಡ್ ಒಂದು ಸ್ಟೋನ್ ಕೊಟ್ಟಿದ್ರೆ, ಉದ್ದಕ್ಕೂ ಒಂದು ಸ್ಟೋನ್ ಕೊಟ್ಟಿದ್ದಾರೆ. ಮತ್ತು ಆ ಸ್ಟೋನು ಅಷ್ಟೇ, ಮೇಲ್ಗಡೆ ಒಂದೇ ಒಂದು ಡಾಟ್ ಸ್ಟೋನನ್ನು ಹಾಕಿರೋದ್ರಿಂದ ಹೈಲೈಟಾಗಿ ಕಾಣಿಸ್ತಿದೆ. ಸಖತ್ತಾಗಿದೆ. ಬ್ಯಾಕ್ ಸೈಡ್ ನೋಡೋದಾದ್ರೆ ನೋಡಿ, ಜಸ್ಟ್ ಈ ಥರ ಹುಕ್ಕನ್ನು ಕೊಟ್ಟಿದ್ದಾರೆ. ಇದು ಕಾಪರ್ದಾಗಿರೋದ್ರಿಂದ ನೀವು ಎಳೆದು ಎಳೆದು ತಿರ್ಗಾ ಚಿಕ್ಕದು ಮಾಡ್ಕೋಬಹುದು. ಅದೇನು ಕಟ್ಟಾಗುವಂಥ ಚಾನ್ಸಸ್ಸೇ ಇರೋದಿಲ್ಲ. ಇದೆಲ್ಲದಕ್ಕೂ 2 ಇಯರ್ಸ್ ವಾರಂಟಿ ಇರುತ್ತೆ. ಆಲ್ ಓವರ್ ಕರ್ನಾಟಕ ಫ್ರೀ ಶಿಪ್ಪಿಂಗ್ ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ರೇಟ್ ಕೇಳೋದಾದರೆ ಒಂದು ಜೊತೆಗೆ ಜಸ್ಟ್ 220 ರುಪೀಸ್ಗೆ ಕೊಡ್ತಾ ಇದ್ದೀವಿ. ಫಟಾಫಟ್ ಅಂತ ಪರ್ಚೇಸ್ ಮಾಡಿ. ಈಗ ಆಲ್ರೆಡಿ ನೀವು ನೋಡಿದ್ದೀರಾ, ನಮ್ಮ ಹತ್ರ ಆಲ್ಮೋಸ್ಟ್ ಎರಡು ಮೂರು ಡಿಸೈನ್ ಬಂದು ಆಲ್ರೆಡಿ ಸ್ಟಾಕ್ ಔಟ್ ಆಗಿದೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತೊಂದು ಬ್ಯೂಟಿಫುಲ್ ಆಗಿರುವಂತಹ ಮತ್ತು ಯುನಿಕ್ ಆಗಿರುವಂತಹ ಒಂದು ಇಯರಿಂಗ್ಸ್ನ ತೊಗೊಂಬಂದಿನಿ. ಎಸ್ ಸ್ನೇಹಿತರೆ, ಏಡಿ ಸ್ಟೋನ್ ಇಯರಿಂಗ್ಸ್ ಅಂತ ಹೇಳ್ಬೋದು. ನೋಡ್ತಾ ಇದ್ದೀರಲ್ಲ, ಡಾರ್ಕ್ ಗ್ರೀನ್ಗೆ ವೈಟ್ ಕಾಂಬಿನೇಷನ್ ಮಾಡಿದ್ದಾರೆ. ಇಲ್ಲಿ ನೋಡಿ, ರಾಣಿ ಪಿಂಕ್ಗೆ ವೈಟ್ ಕಾಂಬಿನೇಷನ್ನು ಮತ್ತು ಇದು ಏನಂತ ಹೇಳಿದ್ರೆ ಬೇಬಿ ಪಿಂಕ್ ಅಂತಾರೆ ಮತ್ತು ಮಿಂಟ್ ಪಿಂಕ್ ಅಂತಾರೆ, ಅದಕ್ಕೆ ವೈಟ್ ಕಾಂಬಿನೇಷನ್ನು. ಮತ್ತು ಪರ್ಪಲ್ಗೆ ವೈಟ್ ಕಾಂಬಿನೇಷನ್ನು ಮತ್ತು ಇಲ್ಲಿ ಮಿಂಟ್ ಗ್ರೀನ್ಗೆ ವೈಟ್ ಕಾಂಬಿನೇಷನ್ ಮಾಡಿದ್ದಾರೆ. ನಿಧಾನಕ್ಕೆ ಗಮನಿಸಿ ಇಯರಿಂಗ್ಸ್ನ. ನೋಡಿ ಹೆಂಗಿದೆ ಅಂತ. ನೋಡಿ, ಮೇಲ್ಗಡೆ ಒಂದು ಸ್ಟಾರ್ ಸ್ಟೋನಲ್ಲಿ ಸ್ಟಾರ್ ಮಾಡಿದ್ದಾರೆ. ನಂತರ ಕೆಳಗಡೆ ಎರಡು ಲೀಫನ್ನು ಕೊಟ್ಟು ಆನಂತರ ಏಡಿ ಸ್ಟೋನಲ್ಲೇ ಮಾಡಿದ್ದಾರೆ. ಸಕ್ಕತ್ತಾಗಿದೆ. ಇದೆಲ್ಲನೂ ಪ್ಯೂರ್ ಕಾಪರ್ ಮೇಲೆ ಗೋಲ್ಡ್ ಪಾಲಿಶ್ ಆಗಿರುವಂಥದ್ದು ಸ್ನೇಹಿತರೆ. ಹೆವಿ ಕ್ವಾಲಿಟಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ಹಾಕೊಂಡ್ರೆ ಮಾತ್ರ ಇನ್ನೂ ಬೊಂಬಾಟ ಕಾಣಿಸುತ್ತೆ. ಇದರಲ್ಲಿ ಆಲ್ಮೋಸ್ಟು ಮೂರು ಡಿಸೈನಲ್ಲಿ ತೊಗೊಂಡು ಬಂದಿದ್ದೀವಿ. ಐದು ಕಲರ್ ಇದೆ ಅಂತ ಹೇಳ್ಬೋದು. ಸಖತ್ತಾಗಿದೆ ನೋಡಿ ಸ್ನೇಹಿತರೆ. ದಯವಿಟ್ಟು ಒಂದೊಂದು ಜೊತೆಯನ್ನು ಕೇಳಬೇಡಿ, ಯಾಕೆಂದರೆ ಒಂದೊಂದು ಶಿಪ್ಪಿಂಗ್ ಮಾಡೋದು ಕಷ್ಟ. ಸೊ ಹಾಗಾಗಿ ಮೂರು ಅಥವಾ ನಾಲ್ಕು, ಐದನ್ನು ತಗೋಬಹುದು. ಎಷ್ಟು ರೇಟು ಅಂತ ಕೇಳೋದಾದರೆ ಸ್ನೇಹಿತರೆ, ಮೂರು ಜೊತೆಗೆ ಜಸ್ಟ್ 360, ನಾಲ್ಕು ಜೊತೆಗೆ 460, ಐದು ಜೊತೆ ತೊಗೊಂಡ್ರೆ 560. So three set for just 360. ಈ ಥರ ಆಫರ್ನ ಸಿಕ್ಕಿದಾಗ ಫಟಾಫಟ್ ಅಂತ ಪರ್ಚೇಸ್ ಮಾಡಬೇಕು. ಬೇಗ ಬೇಗ ಪರ್ಚೇಸ್ ಮಾಡಿ, ಯಾಕೆಂದರೆ ಸ್ಟಾಕ್ ತುಂಬ ಕಡಿಮೆ ಇದೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂಥ ಒಂದು 18 ಇಂಚಸ್ ಒಂದು ಚೈನನ್ನು ತೊಗೊಂಬಂದಿನಿ. ಚೈನ್ ವಿತ್ ಪೆಂಡೆಂಟ್ ಅಂತ ಹೇಳ್ಬೋದು. ಪೆಂಡೆಂಟ್ ನೋಡ್ತಾ ಇದ್ದೀರಲ್ಲ, ಯಾವ ಥರ ಇದೆ! ಸಕ್ಕತ್ತಾಗಿದೆ. ಈ ತರಹ ಪೆಂಡೆಂಟನ್ನು ತುಂಬ ಕಸ್ಟಮರ್ ಕೇಳ್ತಾ ಇರೋದು. ಅದರಲ್ಲೂ ಕೂಡ ಇತ್ತೀಚಿನ ಒಂದು ಹುಡುಗಿರಿಗೆ ಇದು ಟ್ರೆಂಡ್ ಅಂತಲೇ ಹೇಳ್ಬೋದು, ಕಾಲೇಜ್ ಹುಡುಗಿರಿಗೆ. ಯಾಕೆಂದರೆ ತೆಳ್ಳಗಿರುವಂತಹ ಇನ್ವಿಸಿಬಲ್ ಚೈನು, ಅದ್ರ ಜೊತೆಗೆ ಒಂದು ಪೆಂಡೆಂಟು ತುಂಬ ಇಷ್ಟಪಡ್ತಾರೆ. ನೋಡಿ, ಫುಲ್ ಸ್ಟೋನ್ ಪೆಂಡೆಂಟು ಸಖತ್ತಾಗಿದೆ ಅಲ್ಲ? ನೋಡಿ, ಮೂರು ಕಲರಲ್ಲಿ ಬಂದಿದೆ, ಗ್ರೀನು, ಪಿಂಕು ಮತ್ತು ವೈಟ್ ಇರೋದು. ಆನಂತರ ಗ್ರೀನ್ ಪಿಂಕು ಎರಡೇ ಇರೋದು ಮತ್ತು ಮಲ್ಟಿ ಕಲರು. ಸೊ ಈ ರೀತಿಯಾದಂಥ ಕಾಂಬಿನೇಷನ್ ಕೊಟ್ಟಿದ್ದಾರೆ. ಇದು 18 ಇಂಚಸ್ ಇದೆ, 24 ಇಂಚಸ್ ಇಲ್ಲ, 18 ಇಂಚಸ್ ಇದೆ. ಲೆಂತ್ ಬೇಕಂದರೆ ನೀವು ದಾರ ಹಾಕೊಂಡು ಲೆಂತ್ ಮಾಡ್ಕೋಬೇಕಾಗತ್ತೆ. ಚೈನ್ ನೋಡ್ತಾ ಇದ್ದೀರಲ್ಲ, ತುಂಬಾ ಚೆನ್ನಾಗಿದೆ. ಇದೆಲ್ಲ 2 ಇಯರ್ಸ್ ವಾರಂಟಿ ಇರುತ್ತೆ. All over Karnataka free shipping ಇರುತ್ತೆ. ಪ್ಯೂರ್ ಕಾಪರ್ ಬೇಸ್ಡ್, ಸೊ ಗಟ್ಟಿನೂ ಇರುತ್ತೆ. ಅದ್ರ ಜೊತೆಗೆ ಪಾಲಿಶು ಹೋಗುವಂಥ ಚಾನ್ಸಸ್ ಇರೋದಿಲ್ಲ. ಮತ್ತು ರೇಟ್ ಕೇಳೋದಾದರೆ ಒಂದು ಸೆಟ್ಗೆ ಜಸ್ಟ್ 220, 220 ರೂಪಾಯಿಗೆ ಒಂದು ಸೆಟ್ಟು. ಎಲ್ಲಿ ಸಿಗುತ್ತೆ ಹೇಳಿ? ವಿತೌಟ್ ವಾರಂಟಿ ಇದೆ, ಈ ರೇಟಿಗೆ ಮಾರ್ತಾ ಇದ್ದಾರೆ. ನಾವು 2 ವರ್ಷ ವಾರಂಟಿ ಸೇರಿಸಿ ಈ ರೇಟಿಗೆ ಕೊಡ್ತಾ ಇದ್ದೀವಿ. ಈ ಥರ ಚಾನ್ಸ್ನ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಫಟಾಫಟ್ ಅಂತ ಪರ್ಚೇಸ್ ಮಾಡಿ. ಯಾವ ಕಲರ್ ಬೇಕಂತ ಮೆನ್ಷನ್ ಮಾಡಿ. ನಮ್ಮ ವೆಬ್ಸೈಟಲ್ಲಾದರೆ as it is 5% discount ಇದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ನಕ್ಲೆಸ್ ಅನ್ನ ತಗೊಂಡಿದ್ದೀನಿ. ತುಂಬಾ ಜನ ತುಂಬಾ ಬೇಡಿಕೆ ಇಟ್ಟು ಮತ್ತೆ ರೀಸ್ಟಾಕ್ ಮಾಡಿಸಿರುವಂತಹ ಪೆಂಡೆಂಟ್ ಅಂತ ಹೇಳ್ಬೋದು ಅಥವಾ ನಕ್ಲೆಸ್ ಅಂತ ಹೇಳ್ಬೋದು. ಯಾಕೆಂದರೆ ಈ ಪೆಂಡೆಂಟ್ಗೆ ತುಂಬ ಜನ ಕಸ್ಟಮರ್ ಹೇಳ್ತಾ ಇದ್ರು, ಸರ್, ಈ ಪೆಂಡೆಂಟ್ ಬೇಕೇ ಬೇಕು ಅಂತ. ಆಲ್ಮೋಸ್ಟ್ ಸೆವೆನ್ ಲೇಯರ್ಸ್ ಇದೆ ಅಂತ ಹೇಳ್ಬೋದು. ಪರ್ಲ್ ಇದೆ ಮತ್ತು ನೋಡಿ, ಇದರಲ್ಲೇ 2 ಗ್ರಾಮ್ ಗೋಲ್ಡಲ್ಲಿ ಒಂದು ಫ್ಲವರನ್ನು ಮಾಡಿದ್ದಾರೆ. ಆನಂತರ ಮತ್ತೆ ಒಂದು ಸ್ಟೋನ್, ಮತ್ತೆ ಒಂದು ಸ್ಟೋನ್, ಮತ್ತೆ ಸ್ಟೋನು, ಮತ್ತೆ ಸ್ಟೋನು, ಮತ್ತೆ ಸ್ಟೋನು. ಸೊ ಏಳು ಲೇಯರ್ ಇದೆ. ಮತ್ತು ನೋಡಿ, ಒಂಥರ ನೋಡೋದಕ್ಕೆ ಪೆಂಡೆಂಟ್ ನೋಡಿ, ಒಂಥರ ಪೀಕಾಕ್ ಥರನೂ ಕಾಣುತ್ತೆ, ಗಂಡ ಬೆರುಂಡ ಥರನೂ ಕಾಣುತ್ತೆ. ಮೇಲ್ಗಡೆ ನೋಡಿ, ಒಂಥರ ಪಟ್ಟಿಯನ್ನು ಹಾಕಿ ಅದ್ರ ಮೇಲ್ಗಡೆ ಒಂದು ಫೌಂಟೇನ್ ಥರ ಮಾಡಿದ್ದಾರೆ. ಸಖತ್ತಾಗಿದೆ. ಇದಕ್ಕೆ ಒಂದು ಪಟ್ಟಿ ಚೈನನ್ನು ಹಾಕಿದ್ದಾರೆ. ಸೊ ಇದೆಲ್ಲನೂ heavy quality, heavy polish, 2 gram gold polish, creamish polish, ಸಖತ್ತಾಗಿದೆ. ಡ್ಯಾಮೇಜ್ ಆಗೋದು, ಕಪ್ಪಾಗೋ ಚಾನ್ಸಸ್ಸೇ ಇಲ್ಲ. ಮತ್ತು ನಾವೇ 2 ಇಯರ್ಸ್ ವಾರಂಟಿ ಕೊಟ್ಟಿರ್ತೀವಿ. 2 ವರ್ಷದಲ್ಲಿ ಕಪ್ಪೇನಾದರೂ ಆಯಿತು ಅಂತ ಹೇಳಿದ್ರೆ ನಿಮಗೆ ಎಕ್ಸ್ಚೇಂಜ್ ಸಿಗುತ್ತೆ. ಬ್ಯಾಕ್ ಸೈಡ್ಗೆ ದಾರನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ರೇಟ್ ಕೇಳೋದಾದರೆ ಜಸ್ಟ್ 300 ರುಪೀಸ್ಗೆ ಕೊಡ್ತಾ ಇದ್ದೀವಿ. ಈ ಥರ ಆಫರ್ನ ಮಿಸ್ ಮಾಡ್ಕೋಬೇಡಿ. ಫಟಾಫಟ್ ಅಂತ ಪರ್ಚೇಸ್ ಮಾಡಿ. ತುಂಬ ಕಡಿಮೆ ಸ್ಟಾಕ್ ಇದೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತು ಮಿಂಟ್ ಒಂದು ಪಿಂಕ್ ಸ್ಟೋನಲ್ಲಿ ಅದ್ಭುತವಾದಂಥ ಲಕ್ಷ್ಮೀ ನೆಕ್ಲೆಸನ್ನು ತಗೊಬಂದಿನಿ. ತುಂಬ ಅಂದರೆ ತುಂಬ ಫೇಮಸ್ ನೆಕ್ಲೆಸ್ಸು. ಲಾಸ್ಟ್ ಟೈಮ್ ಇದು ಅನುಪಮ ಏನು ನವರತ್ನ ಸ್ಟೋನಲ್ಲಿ ಹಾಕೊಂಡಿದ್ರು. ಅದು ತುಂಬಾ ವೈರಲ್ ಆಗಿತ್ತು. ಸೊ ಆನಂತರ ಇದು ತುಂಬ ಕಲರ್ಸಲ್ಲಿ ಬಂದಿತ್ತು. ಸೊ ಇವತ್ತು ಬಂದಿರೋದು ಬೇಬಿ ಪಿಂಕ್ ಕಲರಲ್ಲಿ. ಸಕ್ಕತ್ತಾಗಿದೆ ನೋಡಿ. ಲಕ್ಷ್ಮಿಗಳನ್ನು ನೋಡಿ, ಎಷ್ಟು ಲಕ್ಷ್ಮಿ ಇದೆ ಅಂತ. ಆಲ್ಮೋಸ್ಟ್ ಲಕ್ಷ್ಮಿ, ಪಿಂಕ್ ಸ್ಟೋನು, ಪರ್ಲು ಇಷ್ಟರಲ್ಲೇ ಮಾಡಿದ್ದಾರೆ. ಪಿಂಕಲ್ಲಿ ಮಿಂಟ್ ಸ್ಟೋನು ಮತ್ತು ಇಯರಿಂಗ್ಸು ಅದಕ್ಕೆ ತಕ್ಕನಾಗಿದೆ. ಇದೆಲ್ಲನೂ ಕಾಪರ್ ನೆಕ್ಲೆಸ್ಗಳು, ನೆನಪಲ್ಲಿರಲಿ. ಯಾವುದೇ ಕಾರಣಕ್ಕೂ ಡ್ಯಾಮೇಜ್ ಆಗೋದು, ಕಪ್ಪಾಗುವಂಥ ಚಾನ್ಸಸ್ಸೇ ಇಲ್ಲ. ಮತ್ತು ಸ್ಟೋನ್ ನೋಡಿ, ಇವೆಲ್ಲ ಪ್ಲಾಸ್ಟಿಕ್ ಸ್ಟೋನ್ ಅಲ್ಲ, ಒರಿಜಿನಲ್ ಸ್ಟೋನು. ಸೊ ಹಾಗಾಗಿ ಮಿರ ಮಿರ ಅಂತ ಮಿಂಚುತ್ತಾ ಇದೆ. ಮತ್ತು ಬ್ಯಾಕ್ ಸೈಡ್ಗೆ ದಾರಾನ ನಾವೇ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ನಿಮ್ಗೆ ಚೈನ್ ಬೇಕಂದರೆ ಮಾತ್ರ ಎಕ್ಸ್ಟ್ರಾ 50 ರುಪೀಸ್ ಆಗುತ್ತೆ ಸ್ನೇಹಿತರೆ. ರೇಟ್ ಕೇಳೋದಾದರೆ ಜಸ್ಟ್ 500 ರುಪೀಸ್ಗೆ ಕೊಡ್ತಾ ಇದೀವಿ, with all over Karnataka free shipping. Cash on delivery ಇಲ್ಲ ಸ್ನೇಹಿತರೆ.
ನಿಮಗೆ ಕ್ಯಾಶ್ ಆನ್ ಡೆಲಿವರಿ ಬೇಕಂದರೆ ಶಾಪ್ಗೆ ಬಂದು ಪರ್ಚೇಸ್ ಮಾಡ್ಬೋದು. ನಮ್ಮ ವೆಬ್ಸೈಟಲ್ಲಿ ಕೂಡ ಪರ್ಚೇಸ್ ಮಾಡ್ಬೋದು. ವೆಬ್ಸೈಟಲ್ಲಿ ಪರ್ಚೇಸ್ ಮಾಡೋರಿಗೆ ಅಂತ 5% ಡಿಸ್ಕೌಂಟ್ ಕೂಡ ಸಿಗುತ್ತೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಅದ್ಭುತವಾದಂತಹ ಪೆಂಡೆಂಟ್ ನೆಕ್ಲೆಸ್ ಅನ್ನ ತಗೊಂಬಂದಿನಿ. ಎಸ್ ಸ್ನೇಹಿತರೆ, ಬ್ರೈಡಲ್ ಸೆಟ್ಗಳು ಅಂತಾನೆ ಹೇಳ್ಬೋದು ಇದನ್ನ. ತುಂಬಾ ಹೆವಿ ಅಂದ್ರೆ ಹೆವಿ ಒಂದು ಪೆಂಡೆಂಟ್ ನೆಕ್ಲೆಸ್ನ ಹಾಕೊಳ್ಳೋರ್ಗೆ ಅಂತಾನೆ ಹೇಳ್ಬೋದು. ನೋಡಿ ಹೆಂಗಿದೆ ಪೆಂಡೆಂಟ್. ವೈಟ್ ಪರ್ಲನ್ನು ಹಾಕಿದ್ದಾರೆ, ಮತ್ತೆ ಸುತ್ತಲೂ ವೈಟ್ ಸ್ಟೋನ್ ಹಾಕಿದ್ದಾರೆ, ಮತ್ತೆ ಮಧ್ಯ ಫ್ಲವರ್ ಹಾಕಿದ್ದಾರೆ, ನಂತರ ಪೀಕಾಕ್ ಡಿಸೈನ್ ಮಾಡಿದ್ದಾರೆ. ಪೀಕಾಕ್ ನೋಡಿ, ಕಣ್ಣಿಗೆ ಪಿಂಕ್ ಸ್ಟೋನನ್ನೇ ಹಾಕಿದ್ದಾರೆ. ಅದ್ರ ಮೇಲ್ಗಡೆ ಒಂದು ಚಕ್ರಾಕಾರದ ಪೆಂಡೆಂಟು. ಸೊ ಅದಕ್ಕೆ ಸುತ್ತಲೂ ಕೂಡ ಪಿಂಕ್ ಸ್ಟೋನು. ನಂತರ ಆ ಕಡೆ ಈ ಕಡೆ ಒಂದು ಆರು ಕಡೆ ಗ್ರೀನ್ ಸ್ಟೋನನ್ನು ಹಾಕಿ ವೈಟ್ ಸ್ಟೋನನ್ನು ಹಾಕಿದ್ದಾರೆ. ಆ ನಂತರ ಮತ್ತೆ ಇನ್ನೊಂದು ರೌಂಡ್ ಒಂದು ಪೆಂಡೆಂಟ್ ಥರ ಮಾಡಿದ್ದಾರೆ, ಅದಕ್ಕೆ ವೈಟ್ ಸ್ಟೋನು, ನಂತರ ಪಿಂಕ್ ಗ್ರೀನ್ ಸ್ಟೋನು. ಅದ್ಭುತವಾಗಿದೆ. ಅದ್ರ ಮೇಲ್ಗಡೆ ಹೋಲ್ಡಿಂಗ್ ನೋಡಿ ಹೆಂಗಿದೆ ಅಂತ, ಸಖತ್ತಾಗಿದೆ ಸ್ನೇಹಿತರೆ, ಅಲ್ಟಿಮೇಟ್ ಆಗಿದೆ ಅಂತ ಹೇಳ್ಬೋದು. ನೋಡಿ ನೋಡಿ, ಅದಕ್ಕೆ ಕೊಟ್ಟಿರೋಂಥ ಇಯರಿಂಗ್ಸ್ ಹೆಂಗಿದೆ ಅಂತ. ಅಮೇಝಿಂಗ್ ಸ್ನೇಹಿತರೆ, ಸಕ್ಕತ್ತಾಗಿದೆ. ಇದೆಲ್ಲ push-up type earrings, thread type ಅಲ್ಲ. ಇದನ್ನು ಚೈನಲ್ಲಿ ಹೋಲ್ಡ್ ಮಾಡಿದ್ದಾರೆ. ಇದೆಲ್ಲ ಪ್ಯೂರ್ ಕಾಪರಲ್ಲಿ ಮಾಡಿರುವಂತಹ ಹೆವಿ ಕ್ವಾಲಿಟಿ ನೆಕ್ಲೆಸ್ಗಳು ಅಂತ ಹೇಳ್ಬೋದು. ಬ್ಯಾಕ್ ಸೈಡ್ಗೆ ದಾರ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ನಿಮ್ಗೆ ಏನಾದರೂ ಚೈನ್ ಬೇಕಂದರೆ ಅದಕ್ಕೆ ₹50 ಎಕ್ಸ್ಟ್ರಾ ಬೀಳುತ್ತೆ. ಅದನ್ನು ಪ್ರತಿ ಸಾರಿನೂ ಕೂಡ ನಾನು ಮೆನ್ಷನ್ ಮಾಡ್ತಾನೆ ಇರ್ತೀನಿ. ಮತ್ತು ರೇಟ್ ಕೇಳೋದಾದರೆ ಜಸ್ಟ್ 600 ರುಪೀಸ್ಗೆ ಕೊಡ್ತಾ ಇದ್ದೀವಿ, with all over Karnataka free shipping. Cash on delivery ಇಲ್ಲ, ಆಲ್ ಓವರ್ ಕರ್ನಾಟಕ ಫ್ರೀ ಶಿಪ್ಪಿಂಗ್ ಇದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಆ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ತುಂಬ ಜನ ಕಸ್ಟಮರ್ ಕೇಳ್ತಿದ್ರಿ ಗಂಡ ಬೇರುಂಡ ಒಂದು ಪೆಂಡೆಂಟ್ ನೆಕ್ಲೆಸ್ ಬೇಕು ಅಂತ. ಸೊ ಹಾಗಾಗಿ ಇವತ್ತು ಪಂಚಲೋಹದಲ್ಲಿ ಹೆವಿ ಕ್ವಾಲಿಟಿ ಕೆಂಪು ಒಂದು ಪೆಂಡೆಂಟಲ್ಲಿ ಸ್ಟೋನಲ್ಲಿ ಮಾಡಿಸಿರುವಂತಹ ಒಂದು ಗಂಡ ಬೇರುಂಡ ನೆಕ್ಲೆಸ್ಸು ಲಾಂಗ್ ಸೆಟ್ ಅಂತ ಹೇಳ್ಬೋದು. ಅದು ವಿತ್ ಇಯರಿಂಗ್ಸು. ನೆನಪಲ್ಲಿರಲಿ, ಇದು ವಿತೌಟ್ ಇಯರಿಂಗ್ಸ್ ಅಲ್ಲ, ವಿತ್ ಇಯರಿಂಗ್ಸು. ಮತ್ತು ಪರ್ಲ್ಗಳನ್ನು ನೋಡ್ತಾ ಇದ್ದೀರಲ್ಲ, ಒಂದು ದಪ್ಪು ಪರ್ಲನ್ನು ಹಾಕಿದ್ದಾರೆ, ನಂತರ ಸಣ್ಣ ಸಣ್ಣ ಪರ್ಲ್ಗಳನ್ನು ಹಾಕಿದ್ದಾರೆ. ಇದೆಲ್ಲದಕ್ಕೂ ಕ್ಯಾಪಿಂಗು ಗೋಲ್ಡ್ ಪಾಲಿಶ್ ಕ್ರೀಮ್ ಪರ್ಲು. ನೋಡ್ತಾ ಇದ್ದೀರಲ್ಲ, ಸಕ್ಕತ್ತಾಗಿದೆ. ಪೆಂಡೆಂಟ್ ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ಅಂತ, ತುಂಬ ಯುನಿಕ್ ಆಗಿದೆ. ಅದು ಕೊಟ್ಟಿರೋಂಥ ಚೈನ್ ನೋಡಿ, ಸಖತ್ ದೊಡ್ಡ ಚೈನು, ಬೊಂಬಾಟಾಗಿದೆ. ಅದಕ್ಕೂ ಸ್ಟೋನ್ಗಳನ್ನು ಹಾಕಿದ್ದಾರೆ, ಸಖತ್ತಾಗಿದೆ ಸ್ನೇಹಿತರೆ. ಇಯರಿಂಗ್ಸ್ ನೋಡಿ, ಪುಷಪ್ ಟೈಪ್ ಇರುತ್ತೆ. ಇದೆಲ್ಲ ಪಂಚಲೋಹದ, ನೆನಪಲ್ಲಿರಲಿ. ಇದು ಸ್ಟಾರ್ಟಿಂಗ್ ಆಫರ್ ಅಂದ್ಬಿಟ್ಟು 1400ಗೆ ಸ್ಟಾರ್ಟಿಂಗ್ ಆಫರ್ ಅಂತ ಕೊಡ್ತಾ ಇದ್ದೀವಿ. ಆನಂತರ ರೇಟ್ ಜಾಸ್ತಿ ಆಗುತ್ತೆ. ಬ್ಯಾಕ್ ಸೈಡ್ಗೆ ಚೈನನ್ನು ಕೊಟ್ಟಿದ್ದಾರೆ. ಇದೆಲ್ಲನೂ ಪಂಚಲೋಹದಲ್ಲಿ 3 ಗ್ರಾಮ್ ಗೋಲ್ಡ್ ಪಾಲಿಶ್ ಮಾಡಿರುವಂತಹ ನೆಕ್ಲೆಸ್ಸು. ಡ್ಯಾಮೇಜ್ ಆಗೋದು, ಕಪ್ಪಾಗುವಂಥ ಚಾನ್ಸಸ್ಸೇ ಇಲ್ಲ. ರೇಟ್ ಕೇಳಿದ್ರೆ ಜಸ್ಟ್ 1400ಗೆ ಕೊಡ್ತಾ ಇದ್ದೀವಿ. ವಿತ್ 5 ಇಯರ್ಸ್ ವಾರಂಟಿ ಕೊಡ್ತಾ ಇದ್ದೀವಿ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್.